ಕುಣಿಗಲ್ ತಾಲೂಕಿನ ಕಸಬಾ ಹೋಬಳಿ ಖದರಾಪುರ ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಹಾಗೂ ಶ್ರೀ ಮಹಾಲಕ್ಷ್ಮೀ ಪದ್ಮಾವತಿ ಅಮ್ಮನವರ ನೂತನ ಸ್ಥಿರವಿಗೆ ಪ್ರತಿಷ್ಠಾಪನೆ ಹಾಗೂ ಜ್ಞಾನ ವಿಮಾನ ಗೋಪುರ ಕಳಸ ಪ್ರತಿಷ್ಠಾಪನೆ ಮಹೋತ್ಸವವು 2025ರ ಆಗಸ್ಟ್ 2ರಿಂದ 6ರವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ. ಈ 5 ದಿನಗಳ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ ಸ್ವಾಮಿಯ ಪ್ರತಿಷ್ಠಾಪನೆ, ಧಾರ್ಮಿಕ ಶಾಂತಿ ಹೋಮ, ವಿಶೇಷ ಪೂಜೆ, ಹಣ್ಣು ಹಂಪಲು ಸೇವೆ ಸೇರಿದಂತೆ ವಿವಿಧ ಧಾರ್ಮಿಕ ಚಟುವಟಿಕೆಗಳು ನಡೆಯಲಿವೆ.
ಇವತ್ತೇನು ಈ ಭಾಗದಲ್ಲಿ ಶ್ರೀನಿವಾಸ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತೈತೆ, ಇದು ಒಂದು ಐತಿಹಾಸಿಕ ಸ್ಥಳ ಆಗುತ್ತೆ ಅನ್ನೋದು ಸಂಶಯ ಇಲ್ಲ. ಏಕೆಂದರೆ ಸುಮಾರು ಇಲ್ಲಿ ಅಕ್ಕಪಕ್ಕ ಒಂದು 40 ಊರಿಗೆ ಇದು ಒಂದು ಮುಖ್ಯ ರಸ್ತೆ. ಜೊತೆಗೆ ಇಲ್ಲಿ ಏನಿವತ್ತು ನಮ್ಮ KB ಬೋರೇಗೌಡರು ನಮಗೆಲ್ಲ ಹಿರಿಯರು, ಮಾರ್ಗದರ್ಶಕರು, ಸಲಹೆಗಾರರು ಸಹ ಅವರು. ಇವತ್ತೇನು ಅವರು ಈ ಸುಮಾರು ಒಂದು 2 ವರ್ಷದಿಂದ ತಮ್ಮ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಇವತ್ತೇನು ಇಲ್ಲಿ ಸತತವಾಗಿ 2 ವರ್ಷಗಳ ಕಾಲ ಬೀಡುಬಿಟ್ಟು ಅವ್ರ ಜೊತೆಗೆ ಆಂಜನಪ್ಪರು ಇರ್ಬೋದು, ಹನುಮೇಗೌಡರು ಇರ್ಬೋದು, ಚಂದ್ರು ಇರ್ಬೋದು, ಎಲ್ಲರೂ ಸಹಕಾರದೊಂದಿಗೆ ಈ ದೇವಸ್ಥಾನ ಇವತ್ತು ಆಗ್ತಾಯಿದೆ. ಸುಮಾರು ನಾವು ಕಂಡ ಮಟ್ಟಿಗೆ ನಮ್ಮ ತಾಲೂಕಿಗೆ ಮೊದಲನೇ ದೇವಸ್ಥಾನ ಆಗುತ್ತೆ ಕುಣಿಗಲ್ ತಾಲೂಕಿಗೆ ಇದು. ಆ ರೀತಿ ಒಂದು ಅದ್ಭುತವಾಗಿ ಬರ್ತೈತೆ. ಈಗ ನೋಡಿರ್ಬೋದು ನೀವು ಆ ಕೆತ್ತನೆ, ಆ ಬಾಗಿಲುಗಳ ಒಂದು ಸುಂದರವಾದ ನೋಟ, ಮತ್ತು ಆ ಗಡಗಂಬ ಇರ್ಬೋದು, ಪ್ರತಿಯೊಂದು
ಚಿತ್ರ
ವಾಸ್ತು ಪ್ರಕಾರವಾಗಿ ದೇವಸ್ಥಾನ ಆಗ್ತೈತೆ ಇದು. ಯಾಕೆಂದರೆ ಆ ತಿರುಪತಿ ತಿಮ್ಮಪ್ಪನ ಆಶೀರ್ವಾದ ಇಲ್ಲದೆ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನಿವತ್ತು 4ನೇ ತಾರೀಕಿಂದ 6ನೇ ತಾರೀಕುವರೆಗೂ 3 ದಿವಸಗಳ ಕಾಲ ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗ್ತೈತೆ. ಇದಕ್ಕೆ ಎಲ್ಲ ಮಠಾಧೀಶರುಗಳು, ರಾಜಕಾರಣಿಗಳು, ಗಣ್ಯ ವ್ಯಕ್ತಿಗಳು ಏನು ಬರ್ತಾ ಇದ್ದಾರೆ, ದಂಡೆ ಹರಿದು ಬರ್ತೈತೆ. ಹಾಗಾಗಿ ಈ ದೇವಸ್ಥಾನ ಬಹಳ ನೂರಾರು ವರ್ಷಗಳ ಕಾಲ ಇತಿಹಾಸ ಉಳ್ಕೊಳ್ಳುತ್ತೆ. KB ಬೋರೇಗೌಡರು ಈ 40 ಹಳ್ಳಿಯ ಗ್ರಾಮಸ್ಥರ ಪ್ರತಿ ಕುಟುಂಬಕ್ಕೂ 48 ಊರು ಸೇರುತ್ತೆ.
48 ವರ್ಷ, 48 ಊರು.
ದೇವಸ್ಥಾನದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಧರ್ಮದರ್ಶಿಗಳಾದ ಶ್ರೀ KB ಬೋರೇಗೌಡರವರು ಮಾತನಾಡಿ, ಇದು ಅಪರೂಪದ ಮಾನವ ಜನ್ಮವನ್ನ ಸಾರ್ಥಕಗೊಳ್ಳುವ ಸದವಕಾಶ. ಎಲ್ಲ ಭಕ್ತರು ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು.
ಇಲ್ಲಿ ಸಾವಿರಾರು ಜನ ಪಾಣಿ ಸೇವೆ ಮಾಡಿ ತಿರುಪತಿಗೆ ನಡ್ಕೊಂಡು ಹೋಗ್ತಾರೆ. ನಡ್ಕೊಂಡೋಗಿ ಹರಿ ಸೇವೆ ಮಾಡ್ತಾರೆ. ಇಲ್ಲಿ ವರ್ಷಕ್ಕೊಂದು ಸಾರಿ ಸುಮಾರು 7-8 ಸಾವಿರ ಜನಗಳು ಇಲ್ಲಿ ಊಟ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾನು ಇಲ್ಲಿಗೆ ಬಂದೆ ಪೂಜೆಗೆ ಅಂತ. ಪೂಜೆಗೆ ಅಂತ ಬಂದಾಗ ಎಲ್ಲ ನಮ್ಮ ಸ್ನೇಹಿತರುಗಳು, ಎಲ್ಲ ನಮ್ಮ ನೆಂಟರಿತರುಗಳು, ಇಲ್ಲಿರೋರೆಲ್ಲ ಮಾಮ ಇದ್ದಿರು, ಅಣ್ಣ ತಮ್ಮದಿರುಗಳು, ಇದು ನಿಮ್ಮ ತಂದೆ ಪೂರ್ವಿಕರು ಮಾಡಿದರು, ಸುಮಾರು 120 ವರ್ಷಗಳಿಂದ ಒಂದು ಮಂಟಪ ಮಾಡಿದ್ರು. ಇಲ್ಲಿ ಒಂದು ದೇವಸ್ಥಾನನ ಸಣ್ಣದಾಗಿ ಮಾಡಿ ಅಂತ ನಾವೆಲ್ಲ ಸಹಕಾರ ಕೊಡ್ತೀವಿ, ನಾವು ತನುಮನ ಧನವನ್ನೆಲ್ಲ ಅರ್ಪಿಸ್ತೀವಿ, ಒಂದು ಮಾಡಿ ಅಂತ ಹೇಳಿದ್ರು. ಅದರ ಮೇಲೆ ಏನಾಯಿತು ಅಂದರೆ ಆಗಲೇ JCBಯನ್ನು ತರಿಸಿದ್ರು. ತರಿಸಿ ಒಂದು ಪಾಯ ಮಾಡೋಣ, ಪಾಯ ಸಣ್ಣದಾಗಿ ಒಂದು ಮಂಟಪ ಮಾಡೋಣ ಅಂತ ಮಾಡಿದ್ರು. ಅಲ್ಲಿ ಒಂದು ಸರ್ಪ ಅಲ್ಲಿ ಕೂತಿತ್ತು. ಅದು JCB ಹಾಕಿದಾಗ ಸತ್ತಿನಲ್ಲಿ ಸ್ವಲ್ಪ ಇತ್ತದು.
ಅದು ಒಂದು ಸುಮಾರು 2.5 ಗಂಟೆಗಳ ಕಾಲ ಎದ್ದು ಹೋಗಲೇ ಇಲ್ಲ, ಆಚೆಗೆ ಹೋಗಲೇ ಇಲ್ಲ, ಅದು ಅಲ್ಲೇ ಕೂತ್ಬಿಡ್ತು. ತದನಂತರ ಏನಾಯಿತು ಅಂತಂದರೆ, ನಾನು ನನಗೆ ಭಾರಿ ಏನು ಇಂಥಂಗೆ ಆಗೋಯ್ತಲ್ಲ, ಏನು ಮಾಡೋದು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡಿದೆ. ಆಗ ನಮ್ಮ ಆಂಜನಪ್ಪ, ನಮ್ಮ ಚಂದ್ರು ಇವರೆಲ್ಲ ಸೇರಿ ಪಕ್ಕದಲ್ಲಿ ಇದೇ ಜಮೀನಿದೆ ಕಮಲಮ್ಮ ಅಂತ, ಅವರನ್ನು ಸಂದರ್ಶನ ಮಾಡೋಣ, ಕೇಳೋಣ, ಕೊಟ್ಟರು ಕೊಡ್ಬೋದು. ಆವಾಗ ಏನು ಮಾಡಿದ್ವಿ ನಾವು, ಖರೀದಿ ಕೊಟ್ಟರೆ ಖರೀದಿಗೆ ತೊಗೊಳ್ಳೋಣ, ಕೊಡಲಿಲ್ಲ ಅಂತಂದರೆ ದಾನವಾಗಿ ಕೇಳೋಣ ಅಂಥೇಳಿ ಆಯಮ್ಮನ್ನ ಅಪ್ರೋಚ್ ಮಾಡಿದ್ವಿ. ಆವ ಪುಣ್ಯಾತ್ಕಿತ್ತಿ ಇದನ್ನು ದಾನವಾಗಿ ಕೊಡ್ತೀವಿ, ಈ ಜಾಗವನ್ನು ದಾನವಾಗಿ ನೀಡ್ತೀವಿ. ತದನಂತರ ಏನು ಮಾಡಿದ್ವಿ, ಒಂದು ದೇವಸ್ಥಾನ ಮಾಡೋಣ, ಸಣ್ಣದಾಗಿ ಮಾಡೋಣ ವೆಂಕಟೇಶ್ವರನ ಅಂತ ಪ್ರಾರಂಭ ಮಾಡಿದ್ವಿ. ನಿಮ್ಮಂಥವ್ರು ನಮ್ಮಲ್ಲಿ ಬಂದರು, ಇಲ್ಲ ವೆಂಕಟೇಶ್ವರನ ಜೊತೆಗೆ ಪದ್ಮಾವತಿ ಇರಬೇಕು, ಲಕ್ಷ್ಮೀ ಭೂದೇವಿ ಇಬ್ಬರು ಇರಬೇಕು ಅಂತ ಹೇಳಿದ್ರು. ಆವಾಗ ಅವೆರಡನ್ನೂ ಪ್ರಾರಂಭ ಮಾಡಿದ್ವಿ. ತದನಂತರ ಇನ್ಯಾರೋ ಬಂದರು, ಅಲ್ಲಿ ವಿಷ್ಣು ಪರಿವಾರ ಏನಾದರೂ ಮಾಡಿ ಸುದರ್ಶನ ಚಕ್ರ ತಾಳ್ವಾರನ್ನು ಮಾಡಬೇಕು ಹಾಗೆ ಅಂತಂದರು. ಅದನ್ನು ನಾಳೆ ಆ ಕಡೆ ಮಾಡಿದ್ದೀವಿ. ಈಗ 4 ದೇವಸ್ಥಾನಗಳು ಉದ್ಘಾಟನೆಗೆ ರೆಡಿಯಾಗಿವೆ. 2ನೇ ತಾರೀಕಿನಿಂದ 6ನೇ ತಾರೀಕುವರೆಗೂ ಇಲ್ಲಿ ಎಲ್ಲ ಕಾರ್ಯಗಳು ನಡೀತವೆ, ಅನ್ನ ಸಂತರ್ಪಣೆ ನಡೀತದೆ. ಉದ್ಘಾಟನೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಮಾಡ್ಕೊಂಡಿದ್ದೀವಿ. 6ನೇ ತಾರೀಕು ಸುಮಾರು 10 ಜನ ಸ್ವಾಮೀಜಿಗಳು ಬರ್ತಾರೆ, ಎಲ್ಲ ಬರ್ತಾರೆ. ಆದಿಚುಂಚನ ಸ್ವಾಮೀಜಿಯವರು, ಸಿದ್ಧಗಂಗೆ ಸ್ವಾಮೀಜಿಯವರು, ನಂದಾವತಿ ಸ್ವಾಮೀಜಿಗಳು, ನಂದಾವತಿ ಎಲ್ಲ ಬರ್ತಾರೆ. ಇದರ ಜೊತೆಗೆ ನಮ್ಮ ಗಣ್ಯ ರಾಜಕಾರಣಿಗಳೆಲ್ಲ ಬರ್ತಾರೆ. MPಗಳಿರ್ಬೋದು, ಮಾಜಿ MPಗಳು, ಮಾಜಿ ಮಂತ್ರಿಗಳು ಎಲ್ಲರೂ ಬರ್ತಾರೆ. ಇದು ದೊಡ್ಡ ಆವತ್ತಿನ ದಿವಸ ಸುಮಾರು ಒಂದು 10,000 ಜನ ಮೇಲೆ ಬರ್ಬೋದು ಅಂತ ನಮ್ಮ ಅಂದಾಜು. ಆವತ್ತಿನ ದಿವಸ ಅನ್ನ ಸಂತರ್ಪಣೆ ಕೂಡ ನಾವು ಇಟ್ಕೊಂಡಿದ್ದೀವಿ.
ಕಾರ್ಯಕ್ರಮಕ್ಕೆ ಹಲವು ಗಣ್ಯರು, ಮಠಾಧೀಶರು, ಮಾಜಿ ಹಾಗೂ ಹಾಲಿ ಜನಪ್ರತಿನಿಧಿಗಳು, ತಹಶೀಲ್ದಾರರು, ಪೊಲೀಸ್ ಇಲಾಖೆ ಹಾಗೂ ಇತರ ಇಲಾಖೆ ಅಧಿಕೃತರು ಸಹ ಭಾಗವಹಿಸಲಿದ್ದಾರೆ. ಸಕಾಲಕ್ಕೆ ಆಗಮಿಸಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಈ ಮಹಾ ಮಹೋತ್ಸವದಲ್ಲಿ ಭಾಗವಹಿಸುವಂತೆ ದೇವಸ್ಥಾನ ಸಮಿತಿಯಿಂದ ಎಲ್ಲ ಭಕ್ತಾದಿಗಳಿಗೆ ಕೋರಲಾಗಿದೆ.
ನಾವು ಆಂಜನಪ್ಪ ಅಂತ ಇಲ್ಲಿ ಅರೆಪಳೆದವರು. ನಾವು ಇಲ್ಲಿ ಇದು ಮಾಡಬೇಕು ಅಂತ ನಮ್ಮ ಮಾವ ಹಿಂಗೆ ಇದು ಮಾಡ್ಬೇಕು, ದೇವಸ್ಥಾನ ಕಟ್ಟಬೇಕು, ಒಂದು ಚಿಕ್ಕದ ಬಾರು ಅಂತ ಕರೆದ್ರು. ಅವಾಗ ಅಲ್ಲಿ ಮಂಟಪ ಮಾಡೋಣ ಅಂತ ಹೋದಾಗ JCB ತಂದು ಇದು ಮಾಡ್ದು. ಅವಾಗ ನಾಗರ ಬಂದ್ಬಿಡ್ತು. ಈ ಸೆಡೆ ಎತ್ಕೊಂಡು ಬಂದಾಗ 1.5 ಗಂಟೆ ಹೋಗಲೇ ಇಲ್ಲ.
ಸಾವಿರಾರು ಜನ.
ಆಮೇಲೆ ನಾವು ಅಲ್ಲಿ ದೇವಸ್ಥಾನ ಕಟ್ಟೋಣ ಅಂತ ಪಾಯ ತೆಗೆದು ಆ ಛತ್ರದ ಮುಂದೆ ಒಂದು 13 ಅಡಿ 13 ಅಡಿಗೆ ಅವಾಗ ಕಟ್ಟೋಣ ಅಂತ ಮಾಡಿದಾಗ ಇಲ್ಲಿ ಇದು ಕಲ್ಲು ಹಾಕೋಕ್ಕೆ ಅಂತ ಜಾಗ ಕೇಳೋಣ ಅಂತ ಹೋದೆ ನಾನೇ. ಹೋದಾಗ ಅಂದಾಗ ಅವಾಗಮ್ಮ, ಏ ಜಾಗ ಕಲ್ಲು ಹಾಕ್ಬೇಡಪ್ಪ, ನಾನು ರಾಗಿ ಹೊಲ ಮಾಡಬೇಕು ಅಂದರು. ಅವಾಗ ನೋಡಮ್ಮ ಎಷ್ಟು ಕೊಡ್ತಾರೆ ನಾನೇ ಕೊಟ್ಬಿಡ್ತೀನಿ ಅಂದೆ. ಏ ಇಲ್ಲ, ಇದು ಮಾಡಿಬಿಟ್ಟು ಕ್ಲೀನ್ ಮಾಡಿ ಕೊಟ್ಬಿಡಪ್ಪ, ಎಷ್ಟಾಯ್ಕತಿ ಅಂತ ಹೇಳಿದ್ರು. ಆಮೇಲೆ ಕಲ್ಲು ಹಾಕ್ತು. ಆಮೇಲೆ ನಮ್ಮ ಬೋರೆ ಓಡ್ರು ಬಂದು, ಏ ಇಲ್ಲ ಅಲ್ಲಿ ಕಟ್ಟೋಕ್ಕಾಗಲ್ಲ ದೇವಸ್ಥಾನನ, ಈ ಜಾಗ ಕೊಡ್ಸು ಅಂದರು. ಎಲ್ಲಿ ಕೊಡ್ತಾರೆ ಅವರು, ಜಾಗನೇ ಕಲ್ಲು ಹಾಕಕ್ಕೆ ಕೊಡಲ್ಲ ಅಂದರು. ಕೊಡ್ತಾರೆ ಆಗಲ್ಲ ಅಂತ ಅಂದೆ. ಏ ಇಲ್ಲ ಏನು ಮಾಡ್ತೀವಿ ಗೊತ್ತಿಲ್ಲ, ದುಡ್ಗಾರ ಕೊಡ್ಸು ಒಂದು 10 ಕುಂಟೆ ಅಂತ ಅಂದರು. ಆಮೇಲೆ ತಿರ್ಗಾ ನಾವು ಒಂದು ಹೊಸ ದಿನ ಯೋಚನೆ ಮಾಡ್ದೋ. ತಿರ್ಗಾ ನಾವು ಅವರು ಇಬ್ಬರೇ ಹೋದೋ. ತಿರ್ಗಾ ಹೋಗಿ ಕೇಳ್ದೋ ಹಿಂಗೆ ಹಿಂಗೆ ಅಂತ. ಏ ಇಲ್ಲಪ್ಪ ಆಗಲ್ಲ ಅಂದರು. ನೋಡಮ್ಮ ಒಂದು ಹೆಸ್ರು ಉಳಿತದೆ ಅಂದು. ಒಂದು ನಿಮಿಷಕ್ಕೆ ಆ ತಿಮ್ಮಪ್ಪ ಅಮ್ಮನ್ನ ಚೇಂಜೇ ಮಾಡಿಬಿಡ್ತು.
ಕೊಡಲ್ಲ ಅಂದವ್ರು ಮತ್ತೆ ಕೊಟ್ಟರು.
ಮತ್ತೆ ಕೊಡ್ತೀನಿ ನಾನು, ಆಯ್ತಪ್ಪ ಮಾಡ್ಕೊ ಒಂದು 10 ಕುಂಟೆ ನಾನು. ತಿರ್ಗಾ ನಾವು ಕಟ್ತಾಯಿದ್ದೋ. ತಿರ್ಗಾ ಕರೆದ್ಬಿಟ್ಟು ನನ್ನ ಜಮೀನು ಎಷ್ಟದ ಅಷ್ಟನ್ನು ಮಾಡ್ಕೊಬಿಡ್ರಪ್ಪ ಅಂತ ಒಂದು ಇದು ಮಾಡು. ಎಲ್ಲ ಒಂಥರ ಜನ ಒಂಥರ ಏನಾಗುತ್ತೆ ಅಂದರೆ ಒಂದು ಪವಾಡನೇ ಇದು. ಜನಕ್ಕೆ ಒಂದು ಹರಕೆ ಕಟ್ಕೊಂಡ್ರು ಇಲ್ಲೊಂದು ಪವಾಡನೇ ಇದೆ. ಇಲ್ಲಿ ಭಾಳ ಇದಾಗಿ ನಡೀತಾ ಇದೆ. ಒಂದು ಚಿಕ್ಕದಾಗಿ ಮಾಡೋಕೆ ಬಂದು ಇವತ್ತೊಂದು ಚಿಕ್ಕ ತಿರುಪತಿ ಥರ ಆಯ್ತಾ ಇದೆ.
ಸೊ ಉದ್ಘಾಟನೆ ಸಮಾರಂಭ ಇದೆ ಅಂತ ಹೇಳಿದ್ರಿ.
ಭಕ್ತ ಹಾಂ ಇಲ್ಲಿ ಒಂದು ನಾವು ಇಲ್ಲೊಂದು 100 ಮರಿ ಕೂದಿ ವರ್ಷ ವರ್ಷನೂ ದುರ್ಗದಿಂದನೂ ವಾಣಿ ಸೇವೆಗೆ ಅಂತ ಬರ್ತಾರೆ.
ಸೊ ಎಷ್ಟು ಸಾವಿರ ಜನ ಸೇರ್ತಕ್ಕಂಥ ಸೂಚನೆ ಇದೆ ಇಲ್ಲಿ?
ದುರ್ಗದಿಂದ ಇಲ್ಲಿ ಒಂದಿನ ತಂಗಿ ಊಟ ಮಾಡಿ ಸಾಯಂಕಾಲ ಒತ್ತಾರಿಗೆ ಸ್ನಾನ ಮಾಡ್ಕೊಂಡು ಇಲ್ಲಿಂದ ನಡ್ಕೊಂಡು ಹೋಗಿ ಸಂತೆ ಮಾತೂರಿಂದ ಬಸ್ ಹತ್ತಾರೆ. ಒಂದು 200-300 ಜನ ನಡ್ಕೊಂಡು ತಿರುಪತಿಗೆ ಹೋಗೋರು.
ಒಂದಷ್ಟು ಜನ ನಡ್ಕೊಂಡು ಹೋಗ್ತಾರೆ.
ಇಲ್ಲಿ ಒಂದು 10,000 ಜನ ಊಟ ಮಾಡ್ತಾರೆ ಇಲ್ಲಿ.
ಅಲ್ಲ, ಉದ್ಘಾಟನೆ ದಿವಸ ಎಷ್ಟು ಜನ ಸೇರ್ತಾರೆ ಅಂತ ನಿಮ್ಮ ಇದಿದೆ?
ಇಲ್ಲ, ಇಲ್ಲಿ ಒಂದು 10,000 ಜನ ಸೇರ್ಬೋದು ಅಂತ ನಮ್ಮ ಈಗ 48 ಊರಲ್ಲಿ 48 ದಿನ ಪೂಜೆ ಇಟ್ಕೊಂಡಿದ್ದೀವಿ. ಎಲ್ಲ ಊರಿಗೂ ಪತ್ರಿಕೆ ನಾನೇ ಹೋಗಿದ್ದೀನಿ. ಎಲ್ಲ ಊರವರು ಒಂದೊಂದು ದಿನ ನಾವು ಪೂಜೆ ಮಾಡಿಸ್ತೀವಪ್ಪ ಅಂತ ಒಪ್ಕೊಂಡಿದ್ದಾರೆ. ಒಬ್ಬರು ನಾವು ಆಗಲ್ಲ ಅಂತ ಹೇಳಿಲ್ಲ.
ಈ ಕಾರ್ಯಕ್ರಮ ಇಷ್ಟು ವಿಜೃಂಭಣೆಯಾಗಿ ಮಾಡ್ತಿದ್ದೀರಾ ಸರ್ ತಾವು, ಅದ್ರ ಬಗ್ಗೆ ಏನು ಅನಿಸುತ್ತೆ ಸರ್ ನಮ್ಗೆ ನಿಮ್ಗೆ?
ನಮಗೆ ಭಾಳ ಉತ್ಸವ ಇದೆ, ಭಾಳ ಜನ ಇಲ್ಲಿ ಒಂದು ತೃಪ್ತಿ ಆಯ್ತದೆ ಅನ್ನೋ ಒಂದು ನಮಗೆ ಭಾವನೆ ಇದೆ ಇಲ್ಲಿ ಇದಾಗಿ.